ಕುಸ್ತಿ ನೋಡೋಕ್ಕೆ ಇಷ್ಟೊಂದು ಜನ ಎಲ್ಲ ಬಂದಿದ್ರ. ಈ ಒಂದು ಊರಲ್ಲಿ ಪಟಾಕಿಯದ್ದೇ ಜಾತ್ರೆನಾ? ನಮ್ಮ ಕಾಲೇಜ್ ತುಂಬ ನೆನಪಾಯ್ತು.
ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ.
ಇವತ್ತಿನ ದಿನ ನಾವು ಸುಕ್ಷೇತ್ರ ಕಾಡಸಿದ್ದೇಶ್ವರ ದೇವರ ದರ್ಶನವನ್ನು ಮಾಡಿಕೊಂಡು ಬರೋಣ, ಜಾತ್ರೆಯನ್ನು ನೋಡಿಕೊಂಡು ಬರೋಣ. ಜಾತ್ರೆಗೆ ಒಬ್ರ ಹೋದ್ರ ಮಜಾ ಬರಲ್ಲ ಅಂತೇಳಿ ನಾನು ನಮ್ಮ ದೋಸ್ತನ ಕರ್ಕೊಂಡ ಹೊಂಟ್ನಿ. ಈ ಊರು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ಎಂಬಲ್ಲಿ ಇದೆ. ಈ ರಬಕವಿ ಬನಹಟ್ಟಿ ಯಾಕೆ ಫೇಮಸ್ ಐತಿ ಅಂದ್ರೆ ಅತಿ ಹೆಚ್ಚು ನೇಕಾರಿಕೆಯನ್ನು ಹೊಂದಿರುವ ನಾಡಾಗೈತಿ ಮತ್ತು ಅತಿ ಹೆಚ್ಚು ಬಟ್ಟೆಗಳನ್ನ ನೇಯ್ದ ರಾಜ್ಯ ಹೊರ ರಾಜ್ಯಕ್ಕೆ ಕಳಿಸ್ತಾರು. ಜಾಸ್ತಿ ಜನ ಇಲ್ಲಿ ನೇಕಾರಿಕೆಯನ್ನು ಅವಲಂಬನೆಯನ್ನು ಮಾಡ್ಕೊಂಡಾರು.
ಮಾಳಿಗೆಯು ಸೋರುವ ಮುನ್ನ ಛಾವಣಿಯ ಹಾಸುವ ನೀನು, ಶತಕೋಟಿ ಮನಗಳು ಹರಸೋ ನೇತಾರನೇ.
ಈ ಹೈವೇದಾಗ ಗಾಡಿ ಸ್ಲೋ ಹೊಡಿದ್ರಿಂದ ಎಷ್ಟು ಅನುಕೂಲ ಐತಿ ಗೊತ್ತಾ? ಆಕ್ಸಿಡೆಂಟ್ ಜಾಸ್ತಿ ಆಗಲ್ಲ ಮತ್ತು ಗಾಡಿ ಕಂಡೀಷನ್ದಾಗ ಇರ್ತೈತಿ, ಎವರೇಜ್ ಜಾಸ್ತಿ ಬರ್ತೈತಿ, ಆರಾಮ್ ಶಿರಿನೂ ಹೋಗ್ಬೋದು ಮತ್ತು ಪೆಟ್ರೋಲ್ ಖರ್ಚುನು ಉಳಿತೈತಿ. ಭಾಳ ಅಂದ್ರೆ ಭಾಳ ಅನುಕೂಲ ಐತಿ. ನೀವು ಇದ ಟ್ರೈ ಮಾಡಿರಿ ಮತ್ತು ನಿಮ್ಮ ಗಾಡಿ ಎಷ್ಟು ಎವರೇಜ್ ಬರ್ತೈತಿ ಅಂತೇಳಿ ಕಮೆಂಟ್ ಹಾಕ್ರಿ. ನಾವು ಡಿಗ್ರಿ ಕಲ್ತಿರುವಂಥ ಕಾಲೇಜ್ ನೋಡಿ ಭಾಳ ಅಂದ್ರೆ ಭಾಳ ನೆನಪತ್ತು. ಮೂರು ವರ್ಷ ಯಾವ ಥರ ಕಳೆದಿವನೋ ಗೊತ್ತಾಗಲಿಲ್ಲ. ಎಷ್ಟು ಜಲ್ದಿನ ಮುಗೀತ ಅಂತ ನಮಗೆ ಅನಿಸ್ತಿತ್ತು. ಇಲ್ಲಿ ಕಳೆದಿದ್ದ ಕ್ಷಣಗಳು ಅದು ಎಲ್ಲ ಭಾಳ ಅಂದ್ರೆ ಭಾಳ ನೆನಪಿಗೆ ಬಂದು ಜಾತ್ರೆ ಬಂದಾಗ. ಇದ ನೋಡ್ರಿ ಕಾಡಸಿದ್ದೇಶ್ವರ ಗುಡಿ, ಇಲ್ಲಿಗೆ ನಾವು ಹೋಗ್ಬೇಕಾಗಿತ್ತು. ಇವತ್ತು ಗುಡಿ ಮುಂದೆ ಕುಸ್ತಿ ಇರ್ತಾವು, ಗರ್ದಿ ಭಾಳ ಆತತಿ, ಜಾಸ್ತಿ ಜನ ಇರ್ತಾರೋ. ಅಲ್ಲಿ ಹೋದ್ರ ಗಾಡಿ ರಶ್ ಆತತಿ, ಸಿಕ್ಕೋತೀವಿ ಅಂತೇಳಿ ದೂರಿಂತ್ರನ ಗಾಡಿ ಹಚ್ಚಿದ್ವಿ, ದರ್ಶನ ಮಾಡ್ಕೊಳಕ್ ಹೋಗಿದ್ವಿ. ಮತ್ತೆ ಬಂದ ಮ್ಯಾತ್ ಅವಸರ ಆಗ್ಬಾರ್ದು ಅಂತ ಹೇಳಿ.
ಚೆಂಡು ತೇರು ಹೊಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಹೊಂಟೈತೆ, ಮಲ್ಲಿಗೆ ತೇರು ಹೊಂಟೈತೆ, ನಮ್ ನದಿಯ ದಂಡೆ ಮಾಯಾ.
ಎಲ್ಲ ಜಾತ್ರೆಗಳಲ್ಲೂ ಬೆಂಡು ಬೆತ್ತ ಸಾರಿಸಿದ್ರೆ ಇಲ್ಲಿ ಕೋಟಿಗಟ್ಟಲೆ ಪಟಾಕಿಯನ್ನೇ ಸುಡುತ್ತಾರೆ. ಮದ್ದಿನ ಜಾತ್ರೆ ಅಂತೆ ಫೇಮಸ್ ಆಗಿದೆ. ದೇವರಿಗೆ ಹೋಗುವಾಗ ಕಾಯಿ ಕಪ್ಪರವನ್ನು ತಗೊಂಡು ನಾವು ಹೊಂಟ್ವಿ. ಈ ಜಾತ್ರೆ ಬಂದ್ರೆ ನಮಗೆ ಬರೋ ಅಂಜಿಕೆ ಏನಂದ್ರೆ ಈ ರೊಕ್ಕ ಬೇಡಕ್ ಬರ್ತಾರಲ್ಲ, ಭಾಳ ಅಂದ್ರೆ ಭಾಳ ಹಿಂಸೆ ಕೊಡ್ತಾರು. ಅವರು ಬೇಡ್ಬೇಕಿಲ್ಲನಲ್ಲ, ಆದ್ರೆ ಎಷ್ಟು ಸಲ ಅಂತೇಳಿ ನಮ್ಗೆ ಇದನ್ನ ಮಾಡೋದು ಭಾಳ ಅಂದ್ರೆ ಭಾಳ ಟಾರ್ಚರ್ ಮಾಡ್ತಾರು. ಒಂದು ನಿರ್ದಿಷ್ಟ ಪ್ಲೇಸ್ದಾಗ ಕೂತಾರೆ ಬೇಡ್ಬೇಕು, ಹಿಂಗೆ ನಡು ನಡು ಬಂದ ಭಾಳ ಅಂದ್ರೆ ಭಾಳ ಹಿಂಸೆ ಕೊಡ್ತಾರು. ಎಲ್ಲಿ ಹೋದ್ರು ಅವ್ರ ಕಾಂತಾರು, ಭಾಳ ಅಂದ್ರೆ ಭಾಳ ಅಂಜಿಕೆ ಬರ್ತೈತಿ. ತಾಲೂಕು ಪ್ಲೇಸ್ ಆಗಿರೋದ್ರಿಂದ ಭಾಳಷ್ಟು ಜನ ಇಲ್ಲಿ ಜಾತ್ರೆ ಬರ್ತಾರು, ದೇವ್ರ ದರ್ಶನವನ್ನು ತಗೊಳ್ತಾರು ಮತ್ತು ಜಾತ್ರೆ ಮುಗಿಸ್ಕೊಂಡು ಹೋಗ್ತಾರು ಸುತ್ತಮುತ್ತಲಿನ ಹಳ್ಳಿಯವರು.
ಕಾಯಿ ಒಡ್ಸ್ಕೊಂಡ ನೀರ್ ಕುಡಿದ್ವಿ.
ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ ರೆ ಸ ದ ನಿ ಪ ಮ ಪ ಗ ಮ ಪ ಪ ಸ ನಿ ಮ ಪ ನಿ ಸ ಗ ಗ ಮ ರೆ ಸ ಸ ನಿ ಸ ಪ ನಿ ಮ ಪ ಮ ರೆ ಸ ನಿ.
ಮೊದಲ ನಮ್ಮ ಉತ್ತರ ಕರ್ನಾಟಕ ಮಂದಿ ಕುಸ್ತಿ ಅಂದ್ರ ಬಾಳ ಇಷ್ಟ. ಹಂಗಾಗಿ ತಾಲೂಕಾ ಪ್ಲೇಸ್ ಸುತ್ತಮುತ್ತಲು ಊರ್ನವ್ರ ಹಳ್ಳಿಯವ್ರ ಎಲ್ಲಾರು ಬಂದಿದ್ರು. ಫುಲ್ ಅಂದ್ರ ಫುಲ್ ಮಂದಿ ಆಗಿತ್ತು. ಲಕ್ಷಾಂತರ ಸಂಖ್ಯೆ ಒಳಗ ಇದ್ರು ಈ ಜಾತ್ರೆ ಒಳಗ ಜನ. ಈ ಜಾತ್ರೆ ಒಳಗ ಇದೊಂದ್ ಜೇಕ್ ಬಾಳ ಅಟ್ರಾಕ್ಟಿವ್ ಆಗಿತ್ತು. ನಮ್ಮೂರದಾಗಿ ಇಂತ ಜೇಕ್ ಬಂದಿರ್ಕಿಲ್ಲ, ಆದ್ರ ಇಲ್ಲಿ ಬಂದಿತ್ತು. ಬಾಳ ಅಂದ್ರ ಬಾಳ ಇಷ್ಟ ಆಗತ್ತಿತ್ತು. ನಾವ ಅಕ್ಲೂಸ್ದಾಗ ನೋಡಿದ್ವಿ ಇದನ್ನ, ಆದ್ರ ಇಲ್ಲಿ ನೋಡಿ ಬಾಳ ಖುಷಿ ಆಯ್ತು. ನಮ್ ದೋಸ್ತರೆಲ್ಲಾರು ಬಂದಿದ್ರು. ಯಾಕಂದ್ರ ನಾವ್ ಅವ್ರ ಊರ್ ಜಾತ್ರೆಗೆ ಹೋಗಿದ್ವಿ. ಬರ್ರಿ ಜಾತ್ರೆ ಹೋಗಿ ಅಡ್ಡಾಡಿ ಬರೋಣ ಅಂತಂದ್ರು. ಹಾ ನಡ್ರಿ ಅಂತೇಳಿ ನಾವು ಹೋದ್ವಿ ಜಾತ್ರೆ ಒಳಗ.
ಬನಹಟ್ಟಿ ಜಾತ್ರೆಯೊಳಗ ಚಂದುಳ್ಳ ಚಲುವೆರೊಳಗ ಎಲ್ಲಿದ್ರು ಬಂದ ಕೂಡ ಕಡಸಿದ್ದನ ಜಾತ್ರ್ಯಾಗ. ಗದ್ದಲ ಜಾತ್ರಿ ಗದ್ದಲ, ಬಾ ಗೆಳತಿ ನನ್ನ ಮಗಲ, ಗೆಳತ್ಯಾರ ನಿನ್ನ ಗೆಳತ್ಯಾರ, ಕಣ್ಣ ತಪ್ಪಿಸಿ ಬಾರ, ಕೈ ಹಿಡ್ಕೊಂಡು ತಿರುಗಾವ ನೀ ಬೇಡಿದ ಕೊಡಸಾವ, ಕೈ ಹಿಡ್ಕೊಂಡು ತಿರುಗಾವ ನೀ ಬೇಡಿದ ಕೊಡಸಾವ. ಬನಹಟ್ಟಿ ಜಾತ್ರೆಯೊಳಗ ಚಂದುಳ್ಳ ಚಲುವೆರೊಳಗ ಎಲ್ಲಿದ್ರು ಬಂದ ಕೂಡ ಕಡಸಿದ್ದನ ಜಾತ್ರ್ಯಾಗ.
ಮಸ್ತ್ ಮಸ್ತ್ ಕಿಚನ್ ಡಿಸೈನ್ ಡಿಸೈನ್ ಎಲ್ಲಾ ಹೆಸರಿದ್ದಿದ್ದು ಬಂದಿದ್ದು. ನಾನು ಯಾರಿಗಾರ ತಗೋಬೇಕು, ಇಂಪ್ರೆಸ್ ಮಾಡ್ಬೇಕು ಕೊಟ್ಟ ಅಂತೇಳಿ ಬಾಳ ಅಂದ್ರ ಬಾಳ ಅನ್ಕೊಂಡಿದ್ನಿ. ಆದ್ರ ಏನ್ ಮಾಡೋದು, ದುರಾದೃಷ್ಟಕ್ಕ ನಮ್ಗ ಹುಡುಗಿ ಬೀಳ್ತಾ ಇಲ್ಲ. ಹಿಂಗಾಗಿ ಬಾಳ ಅಂದ್ರ ಬಾಳ ಸಮಸ್ಯೆ ಆಗತೈತಿ. ಎಲ್ಲಾ ಹಣೆ ಬರಬೇಕ್ ನೋಡ್ರಿ ಅದಕ್ಕ.
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್?
ಕುಸ್ತಿ ಮುಗ್ದಿತ್ತು. ಹಿಂಗಾಗಿ ಎಲ್ಲಾ ಒಮ್ಮೆ ಬಿಡಾಂತ್ಲೆ ರಶ್ ಬಾಳ ಆಗಿತ್ತು, ಟ್ರಾಫಿಕ್ನು ಆಗಿತ್ತು. ಜಾತ್ರೆ ಮುಗಿಸ್ಕೊಂಡ ನಾವ್ ಮನಿ ಹೊಂಟಿದ್ವಿ. ದೋಸ್ತರ ಬರ್ರಿ ಏನ್ರ ತಿನ್ನೋಣ ಅಂತಂದ್ರು. ಹೆಂಗಿದ್ರು ನಮಗೂ ಹೊಟ್ಟೆ ಹಸ್ತಿತ್ತು, ಬರ್ರಿ ಅಂತೇಳಿ ಹೋದ್ವಿ. ಮಸ್ತ್ ಎಲ್ಲಾರ್ಗಿ ಬೇಲ್ ಆರ್ಡರ್ ಮಾಡಿದ್ವಿ. ಅಲ್ಲಿ ಬಂದ ಎಲ್ಲಾರು ಮಾತಾಡ್ಕೊತ ಕೂತಿದ್ವಿ. ದೋಸ್ತರ ಬಾಳ ದಿನ ಆದ್ಮೇಲೆ ಭೇಟಿ ಆಗಿದ್ವಿ. ಎಲ್ಲಾರ್ಗಿ ಒಂದ್ ಟೆನ್ಷನ್ ಆದ್ರ ಸ್ನ್ಯಾಪ್ ಒಂದ್ ಫೋಟೋ ಹೊಡೆದಿದ್ದ, ಅದನ್ನ ಯಾವ ತರ ಅಪ್ಲೋಡ್ ಮಾಡೋದು, ಏನ್ ಕ್ಯಾಪ್ಷನ್ ಹಾಕ್ಬೇಕು ಅನ್ನೋದ ನಮ್ ದೋಸ್ತಗ ಬಾಳ ಅಂದ್ರ ಬಾಳ ಟೆನ್ಷನ್ ಆಗತ್ತಿತ್ತು.
ಆಮೇಲೆ ಆರ್ಡರ್ ಮಾಡಿದ ಬೇಲ್ ಬತ್ತು, ಅದನ್ನ ತಿಂದ್ವಿ. ಆಮೇಲೆ ಬರ್ರಿ ಐಸ್ ಕ್ರೀಮ್ ತಿನ್ನೋಣ ಅಂತಂದ್ರು. ಅದಕ್ಕಾಗಿ ಮತ್ತ ಕುಲ್ಪಿ ಆರ್ಡರ್ ಮಾಡಿದ್ ನಮ್ ದೋಸ್ತ ಇದ. ಮತ್ತ ಅದನ್ನ ತಿಂದ ನಾವ ಮನಿ ಕಡೆ ಹೊಂಟ್ವಿ.
ಇಲ್ಲಿಯ ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಏನಾದರೂ ನಾವು ಮಾತಾಡಿದಲ್ಲಿ ತಪ್ಪಾದಲ್ಲಿ ಕ್ಷಮಿಸಿ, ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ತಿದ್ಕೋತೀನಿ. Bye bye, take care, see you.